ಒಂದು ಕಡೆ ರಾಜ್ಯ ಸರ್ಕಾರ ಸರ್ಕಾರಿ ಸ್ವಾಮ್ಯದ ಜಾಗಗಳನ್ನು ಉಳಿಸಬೇಕು ಅಂತ ಎನ್ನಿಲ್ಲದ ಕಸರತ್ತು ಮಾಡ್ತಾ ಇದೆ. ಆದ್ರೆ ಇಲ್ಲೊಬ್ಬ ಆಸಾಮಿ ಸರ್ಕಾರಿ ಜಾಗನೇ ನಂದು, ನಾನು ಯಾರಿಗೆ ಬೇಕಾದ್ರೂ ಮಾಡಿಕೊಡ್ತೀನಿ, ಅದು ನನ್ನಿಷ್ಟ ಅಂತ ಕುಡಿದು ತಹಶೀಲ್ದಾರ್ಗೆ ಸವಾಲು ಎಸಗಿರುವ ಘಟನೆ ನಡೆದಿದೆ. ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಮುತ್ತಗಟ್ಟಿ ಗ್ರಾಮದಲ್ಲಿ. ಫೆಬ್ರವರಿ 17ನೇ ತಾರೀಕಿನಂದು ಮುತ್ತಗಟ್ಟಿ ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ 73ರಲ್ಲಿ ಅನಧಿಕೃತವಾಗಿ ಅಯ್ಯಪ್ಪ ಸ್ವಾಮಿ ಕಟ್ಟಡ ಕಟ್ಟಲು ಇದೇ ಗ್ರಾಮದ ಪಂಚಾಯಿತಿ ಸದಸ್ಯ ಅಂಬರೀಶ್ ಮತ್ತು ಸೊಸೈಟಿ ಮುನಿರಾಜು ಹಾಗೂ ಆಟೋ ಕೃಷ್ಣಪ್ಪ ಕಂದಸ್ವಾಮಿ ಗ್ಯಾಂಗ್ ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗಿದ್ರು. ಆ ವೇಳೆ ನ್ಯಾಷನಲ್ ಆಕ್ಟಿವ್ ಪತ್ರಕರ್ತರ ಸಂಘದ ಅಧ್ಯಕ್ಷ ಆನಂದ್ ಕುಮಾರ್ ಸರ್ಕಾರಿ ಗೋಮಾಳ ಜಾಗದಲ್ಲಿ ಅನಧಿಕೃತವಾಗಿ ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನು ಕಟ್ತಾ ಇದ್ದಾರೆ ಅಂತ ತಹಶೀಲ್ದಾರ್ಗೆ ದೂರು ನೀಡಲಾಗಿತ್ತು. ದೂರಿನ ಅನ್ವಯ ತನಿಖೆ ನಡೆಸಿದ ಆರ್ಐ ಅಧಿಕಾರಿ ಮತ್ತು ವಿಲೇಜ್ ಅಕೌಂಟ್ ಸರ್ಕಾರಿ ಗೋಮಾಳ ಅಂತ ತಿಳಿಸಿ ಜಾಗದ ಕೆಲಸ ಮಾಡ್ತಾ ಇದ್ದವರಿಗೆ ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯ ಕಟ್ಟದಂತೆ ನೋಟಿಸ್ ನೀಡಲಾಗಿತ್ತು. ಆದರೂ ಗ್ರಾಮ ಪಂಚಾಯಿತಿ ಸದಸ್ಯ ಅಂಬರೀಶ್ ಮತ್ತು ಕಂದಸ್ವಾಮಿ ಮತ್ತು ಸೊಸೈಟಿ ಮುನಿಯಪ್ಪ, ಆಟೋ ಕೃಷ್ಣಪ್ಪ ಸೇರಿ ಕಟ್ಟಡವನ್ನ ಕಟ್ಟಲು ಮುಂದಾಗಿದ್ರು. ಬಳಿಕ ತಹಶೀಲ್ದಾರ್ ಆದೇಶದಂತೆ ಕಟ್ಟಡವನ್ನ ತೆರವುಗೊಳಿಸಲಾಗಿತ್ತು. ಈ ಬಗ್ಗೆ ಮಾಧ್ಯಮಗಳಲ್ಲಿ ವಿಸ್ತೃತ ವರದಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯನೇ ಸರ್ಕಾರಿ ಸ್ವತ್ತನ್ನ ಉಳಿಸಬೇಕಾದವರು. ಸರ್ಕಾರಿ ಗೋಮಾಳ ಜಮೀನು ನಂದೇ, ನಾನು ಯಾರಿಗೆ ಬೇಕಾದರೂ ಕೊಡ್ತೇನೆ, ಅದು ನನ್ನಿಷ್ಟ ಅಂತ ಊರಿನ ಜನರಿಗೆ ಆಶ್ವಾಸನೆ ಕೊಟ್ಟು ಜನರನ್ನ ಎತ್ತಿಕಟ್ಟುವ ಕೆಲಸ ಮಾಡ್ತಾ ಇದ್ದಾನೆ. ಇವಾಗ ಈತನ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ ಸದಸ್ಯತ್ವ ರದ್ದು ಮಾಡಬೇಕಿದೆ. ಆ ಜಾಗದಲ್ಲಿ ಓವರ್ ಟ್ಯಾಂಕ್ ಮತ್ತು ಸರ್ಕಾರಿ ಇಂಗ್ಲಿಷ್ ಶಿಕ್ಷಣ ಸಂಸ್ಥೆ ಕಟ್ಟಲು ಸಮಂದೂರು ಪಂಚಾಯಿತಿ ಇಲಾಖೆಯಿಂದ ಕಾಯ್ದಿರಿಸಲಾಗಿತ್ತು. ಆದರೆ ಈಗ ಭೂಗಳ್ಳರು, ಬಲಾಢ್ಯರು ಸೇರಿ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಲು ಮುಂದಾಗಿದ್ದಾರೆ. ಇಂಥವರ ವಿರುದ್ಧ ಕಾನೂನು ಶಿಸ್ತು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಅದಲ್ಲದೆ ಸುದ್ದಿ ಮಾಡಿದ ಪತ್ರಕರ್ತನ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅಲ್ಲದೆ ಚಾನೆಲ್ ಬಗ್ಗೆ ಮಾನಹಾನಿ ಮಾಡಿತ್ತು.
ಮಾತಾಡಿದೆ ಆಯ್ತಾ? ಈಗ ಅವ್ರಿಗೆ ತೊಂದರೆ ಆಗೋದಾದ್ರೆ ಆ ಎರಡು ಪಿಲ್ಲರ್ ಎತ್ತಿ ಮುಂದ್ಗಡೆ ಹಾಕೊಂತೀವಿ, ಆ ದೇವಸ್ಥಾನ ಕಟ್ಕೊಂಡು ಬಿಡ್ತೀವಿ.
ಇಲ್ಲ, ನಾ ಪರ್ಮಿಷನ್ ಕೊಡಕ್ಕಾಗಲ್ಲ ನಮ್
ಅಲ್ಲ, ನೀವು ಪರ್ಮಿಷನ್ ಕೊಡಲ್ಲ, ಬೇಡ ಪರ್ಮಿಷನ್ ನಾವು ಈ ಮಂತೆ ಇರೋದನ್ನೆಲ್ಲ ತಳ್ಳಿಬಿಟ್ಟು ಬನ್ನಿ ಸರ್.
ಕಾರಣಕ್ಕೆ ಪರ್ಮಿಷನ್ ಕೊಡಲ್ಲ, ಇರೋದು ಹೇಳ್ತೀನಿ.
ಈಗ ನಾನು ತೋರಿಸ್ತೀನಿ ಬನ್ನಿ. ಏಯ್, ಏ ಇರಯ್ಯ.
ಮಾತೆಲ್ಲ ಮಾತಾಡಕ್ ಫಸ್ಟ್ ಬರ್ರಿ, ಅಲ್ಲಿ ಗುಂಟೋಪಲ್ಲಿ ಮನೆಗಳು ಕಟ್ತಾವೆ. ಹೊಸೂರು ಮೈನ್ ರೋಡ್ ನಲ್ಲಿ ಎಷ್ಟು ಕಮರ್ಷಿಯಲ್ ಮನೆಗಳು ಕಟ್ತಾವ್ರೆ, ಫಸ್ಟ್ ಅದನ್ನೆಲ್ಲ ಇದು ಮಾಡ್ರಿ.
ಏಯ್,
ಅದು ಸರ್ಕಾರ ಜಾಗ ಅಲ್ವಾ ಅದು?
ತಕ್ಕಂತ ಹೋದ್ರೆ ಬೇಜಾನಿದೆ, ಹೋಗ್ಲಿ.
ನಾವು ಕಟ್ತಾರ ದೇವಸ್ಥಾನ.
ಸರ್, ಈಗ ಈಗ ಹಂಗ್ ಮಾಡೋದಾದ್ರೆ ಈಗ ನಾವು ಏನೋ ಊರು
PDOನೇ ರೈಟಿಂಗಲ್ಲಿ ಕೊಟ್ಟಿದ್ದೇನೆ.
ಏ ಇರಪ್ಪ, ಏಯ್ ಇರಿ, ಏಯ್ ನಾನು ಮಾತಾಡ್ತೀನಿ ರೀ.
ರೆಜುಲೇಷನ್ ಏಯ್ ಸುಮ್ನೆ ಪಂಚಾಯತ್ ರೆಜುಲೇಷನ್ ಮಾಡಿಲ್ಲ.
ಏ ಇರಯ್ಯ.
ಹೇಳೋದ್ ಕೇಳಿ ಸರ್.
ಏ ಇರಯ್ಯ,
ಏ, ಇರ್ರಿ ಒಂದ್ ನಿಮಿಷ.
ಎಲ್ರು ಒಬ್ಬೊಬ್ರು ಬಂದು ಊರಲ್ಲಿ ಮನೆಗೆ ಒಬ್ಬೊಬ್ರು ಬಂದು ನಿಂತ್ಕೊಂಡು ಮಾಡ್ತಾರೆ ಸರ್. ಅಲ್ಲಿ ಆ ಕಡೆ ಕೊನೆಯಿಂದ ಈ ಕಡೆ ಕೊನೆ ಗಂಟ ನಂದು ಜಮೀನು. ಇಲ್ಲಿ ನೋಡ್ರಿ, ಯಾವ ಜಮೀನ್ ಮೇಲೆ ಯಾರ ಜಮೀನ್ಗೆ ಎಲ್ಲಿ ಹೋಗ್ಬೇಕು ದಾರಿಗಳು. ನಾವ್ ಯಾರಿಗೂ ತೊಂದರೆ ಕೊಡಿಲ್ಲ. ಅಲ್ಲಿ ನೋಡ್ರಿ, ಬರ್ರಿ, ಇಲ್ಲಿ ಎಷ್ಟು ಜಾಗ ಬಿಟ್ಟು.
ಅಲ್ಲ, ಈಗ ಅವ್ರಂಗೆ ಕಟ್ಟಬೇಡ ಅಂತ ಹೇಳಿಲ್ಲಪ್ಪ, ಈ ಕಡೆ ಹಾಕ ಅಂತ ಹೇಳಿತ್ತು, ಕಟ್ಟಬೇಡ ಅಂತ ಹೇಳಿಲ್ಲ.
ನೀನು ಮಾಡಪ್ಪ, ವಿಡಿಯೋ ಮಾಡಂಗಿಲ್ಲ.
ಅಲ್ಲ.
ಮಾಡಪ್ಪ.
ಅಲ್ಲ,
ಯಾಕೆ ಮಾಡ್ತೀನಿ ಮುನ್ರಾಜ್? ನನ್ನೇ ಮಾಡೋ, ನಾನು ಹೇಳ್ತಾ ಇದ್ದೀನಿ ಕೇಳ್ಕೊ.
ಅಲ್ಲ ಅಲ್ಲ, ಈಗ ಏನ್ ಇವಾಗ?
ಈಗ ನಾನು ಹೇಳ್ತಾ ಇರೋದು, ನಾನು ನಿಮ್ಗೆ ಹೇಳಿದ್ದೀನಿ, ನಿಮ್ಮ ಮಾತು ನಾನು ನಡ್ಸ್ಕೊಡ್ತೀನಿ ಅಂತ ಹೇಳಿ, ನಾನು ನಿಮ್ಮ ಮಾತು ನಡ್ಸ್ಕೊಡ್ತೀನಿ ಅಂತ ಹೇಳಿ ತಾನೆ.
ಈಗ ನಾನು ಏನೇನ, ಈಗ ನಾವೇನೇನ ಅಬ್ಜೆಕ್ಷನ್ ಮಾಡಿದ್ರಾ?
ಇಲ್ಲ.
ಮತ್ತೆ ಇನ್ಯಾಕೆ ಏನಕ್ಕಿದು?
ಪದೇ ಪದೇ
ಕರೆಕ್ಟಾಗಿ ಹೇಳ್ದೆ, ಊರಾಗಿರೋ ಗೆದ್ದಿರೋ ಕರೆಕ್ಟಾಗಿ ಹಕ್ಪತ್ರ ಕೊಡ್ತಾರೆ ಸಾಕದು ಅಲ್ಲ, ಕರೆಕ್ಟು.
ಶಂಕರ, ಆ ಮಾತು ಇಲ್ಲಿ ಹೇಳ, ಎಷ್ಟು ಕೆಲಸ ಮಾಡಿದ್ರೆ
ಫುಲ್ಲಾಗಿ 10 ವರ್ಷದಿಂದ, 10 ವರ್ಷದಿಂದ ಫುಲ್ಲಾಗಿ.
ಸರ್, ಹೇಳೋಣ ಸರ್ ಅದೇ.
ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಅಂಬರೀಶ್ ಮತ್ತು ಸೊಸೈಟಿ ಮುನಿಯಪ್ಪ, ಕಂದಸ್ವಾಮಿ, ಆಟೋ ಕೃಷ್ಣಪ್ಪನ ಮೇಲೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿದೆ. ಈ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಆನಂದ್ ಕುಮಾರ್, K99 Kannada news channel, Anekal.